ಎಲ್ರಿಗೂ ನಮಸ್ಕಾರ. Kiran Kannada Blogs YouTube ಚಾನಲ್ಗೆ ಸ್ವಾಗತ, ಹಂಗ ಫೇಸ್ಬುಕ್ದಾಗೂ ಸ್ವಾಗತ. ಹೋದ ವಿಡಿಯೋದಾಗ ಗಂಗನ ಪಳಿತನ ವಿಡಿಯೋ ನೋಡಿದ್ರಿ, ಈ ವಿಡಿಯೋದಾಗ ಭೀಮನ ಕೊಳ್ಳತನ ನೋಡ್ತೀರಿ. ನಡ್ರಿ ವಿಡಿಯೋ ನೋಡಾಕತ್ರಿ ಅತ್ತ. ಈಗೇನ್ ಕಟ್ಟಿದ್ ನೋಡಾಕತ್ತಾರ ನೀವು ಗಿಡಗಳಿಗೆ, ಇದು ಎದಕ್ ಕಟ್ತಾರಪ್ಪ ಅಂದ್ರ ಏನಾರೇ ನಮ್ಮ ಇಷ್ಟಾರ್ಥವನ್ನ ನೆರವೇರ್ಲಿ ಅಥವಾ ನಮ್ಮ ಆಸೆ ನೆರವೇರ್ಲಿ ಅಂತ ಹೇಳೋದು ಕಟ್ತಾರ್ರಿ. ಹಂಗ ನಾವು ಕಾಡ ದಾರಿ ಒಳಗ ಮುಂದೆ ಸಾಗಿ ಮುಂದೆ ಯಾವ್ದು ಬರ್ತೈತಿಪ್ಪ ಅಂದ್ರೆ ಇನ್ನ ಡಂಕ್ ಮಲ್ಲನ್ ಬಾಯಿ ಅಂತ ಬರ್ತೈತ್ರಿ. ಹಂಗ ನಿಮ್ಗ ಇಲ್ಲಿ ನೋಡ್ರಿ ಕಾಡ ದಾರಿ ಯಾವ ರೀತಿ ಐತಿ ಅಂದ್ರ ಮೊದಲು ಈ ರೀತಿ ಹಾದಿ ಇದ್ದಿದ್ದಿಲ್ಲ, ಈಗ ಒಂದ್ ಹಾದಿ ಬಂದೈತಿ ಅಂತ ಗೊತ್ತಾಕತ್ರಿ. ಮತ್ತ ಅದ್ರೊಳಗ ಇನ್ ಮುಂದ್ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ಬೇಕ್ರಿ, ಯಾಕಂದ್ರೆ ನಡದ ನಡದ ಭಾಳ ಹೊತ್ತಾಗೈತ್ರಿ. ಅದಕ್ಕ ಈಗ ನಾವು ಇಲ್ಲೇ ತುಸು ಹೊತ್ತ ರೆಸ್ಟ್ ಮಾಡಕ್ ಕೂತೀವ್ರಿ. ಈಗ ನೋಡ್ರಿ ಇನ್ಕತ್ರ ನಾವು ಹತ್ತುವರೆಗೆ ಮಕ್ಕೊಂಡಿದ್ವಿ. ಹತ್ತುವರೆದಿಂದ ಈಗ ಟೈಮ್ ಎಷ್ಟಾತಪ್ಪ ಅಂದ್ರೆ ಎರಡು ಸಾರಿ ಒಂದೂವರೆ ಆಗೈತ್ರಿ. ಅಟ ಮೂರು ತಾಸು ಮಕ್ಕೊಂಡು ರೆಸ್ಟ್ ಮಾಡಿ ಈಗ ಮತ್ತೆ ನಡ್ಯಾಕ ಹತ್ತದೇವ್ರಿ. ನಡ್ರಿ, ನಾ ಏನು ದೂರ ಐತಿ. ಇಲ್ಲಿ ತನಕ ಏಟಾಗೈತಪ್ಪ ಅಂದ್ರೆ ಬರೋಬ್ಬರಿ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಆಗೈತ್ರಿ. ನಾವು ಇಲ್ಲಿವರೆಗೂ ಇಪ್ಪತ್ತೊಂಬತ್ತು ಕಿಲೋಮೀಟರ್ಗಳನ್ನ ನಡ್ಕೊಂಡು ಬಂದೀವ್ರಿ. ಇಪ್ಪತ್ತೊಂಬತ್ತು ಕಿಲೋಮೀಟರ್ ಹೆಂಗಪ್ಪ ಅಂದ್ರೆ ಮೊಬೈಲ್ ಸ್ಟೆಪ್ ಹೇಳೋ ಪ್ರಕಾರ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಆಗೈತ್ರಿ. ನಾವು ನಡೆಯುವ ಕಾಡು ದಾರಿ ಹೆಂಗಿರ್ತೈತಿ ಅಂದ್ರೆ ಹಿಂಗಿರ್ತೈತಿ ನೋಡ್ರಿ. ಒಂದ್ ಕಡೆ ಕಠಿಣ ಬರ್ಬೋದು, ಒಂದ್ ಕಡೆ ಸಫಾಯಿ ಬರ್ಬೋದ್ರಿ, ಹಂಗ ಒಂದ್ ಕಡೆ ಈ ರೀತಿ ಕಲ್ಲು ಬರ್ಬೋದು. ಇನ್ನು ಮ್ಯಾಗ ನಾವು ಹೊಂಟಿದ್ದೀವಿಪ್ಪ ಅಂದ್ರೆ ಡಂಗ್ ಮಲ್ಲನ್ ಬಾವಿ ರೀ. ಇನ್ನು ಮ್ಯಾಗ ನಾವು ನಡ್ಕೋತ ಹೋಗುದು ಎಲ್ಲಿಪ್ಪ ಅಂದ್ರೆ ಡಂಕ್ ಮಲ್ಲನ್ ಬಾವಿ ಅಂತ ಬರ್ತೈತ್ರಿ. ಅಂದ್ರೆ ಆ ಒಂದೊಂದು ಸ್ಥಳದ ಗುರುತ್ರಿ ಅದು. ಹಂಗ ಇಲ್ಲಿ ನೋಡ್ರಿ, ಯಾವತ್ತೂ ಟವರ್ ಬರ್ತಿದ್ದಿಲ್ಲ, ಆದ್ರೆ ಈ ಸಲಕ್ಕ ಈ ಒಂದು ಜಾಗದಾಗ ಏನ್ ನೋಡಕತ್ತಾರಿ, ಈ ಒಂದು ಸ್ಥಳದಾಗ ಟವರ್ ಇತ್ರಿ. ಅಲ್ಲಿ ಟವರ್ ಬಂದ ಬಳಿಕ ಎಲ್ಲಾ ಜನರು ಫೋನ್ಯಾಗ ಮಾತಾಡ್ಕೋತ ನಾವೆಲ್ಲಿ ಬಂದದೀವಿ ಅಂತ ಹೇಳಕತ್ತಿದ್ರು. ಏನ್ ಮುಂದೆ ಜರಿ ಒಳಗ ಇಲ್ಲಿ ಟವರ್ ಗೊತ್ತ. ಇನ್ನ ಹೋಗ್ಬೇಕು ನೋಡ್ರಿ ನಡ್ಕೋತ. ನಾ ಡಂಗನ್ ಮಲ್ಲನ್ ಬಾವಿ ದೂರ ಐತ್ರಿ. ಡಂಗನ್ ಮಲ್ಲನ್ ಬಾವಿ ಅಂದ್ರೆ ಏನಪ್ಪಾ ಅಂದ್ರೆ ಅದೇನು ಇದಿಲ್ಲ, ಒಂದ್ ಸೇದು ಬಾವಿ ಐತ್ರಿ. ಅಂದ್ರ ಅವಾಗ ಮಲ್ಲ ಈ ಹಾದಿಲಿ ಹೋಗುವಾಗ ಆ ಒಂದ್ ಬಾವಿಯಾಗ ನೀರ್ ಕುಡ್ದಿರ್ತೈತಿ, ಹಿಂಗೇನೋ ಒಂದ್ ಐತ್ರಿ ಕತಿ. ಮತ್ತ ಕಾಡ್ನ್ಯಾಗ ನಮ್ ಪಯಣ ಹಂಗ ಸಾಗಿತ್ರಿ. ಮುಂದ ಹೋದಂಗ ಹೋದಂಗ ಒಂದ್ ಕಡೆ ಇಳಕಲ್ ಬಂದ ಸ್ವಲ್ಪ ಜರಿತಾವ್ರಿ. ಅಂದ್ರ ಬಾಳ ಮಂದಿ ತಿರಿ ಅಡ್ಡಾಡಿ ಅಡ್ಡಾಡಿ ಇಲ್ಲಿ ಕಲ್ಲು ಒಳಗ ಕಲ್ಲುಗಳು ಸೌದಿರ್ತಾವು, ಅದ್ರ ಸಂಬಂಧ ಜರಿತಾವ್ರಿ. ಸ್ವಲ್ಪ ಎಚ್ಚರದಿಂದ ನಡಿಬೇಕಾಗಿರ್ತೈತಿ.
ಆ ಆ ಕಾಣತ್ ಗುಡ್ಡ ಅಲ್ಲಿ ಹೋಗ್ಬೇಕ್ರಿ ನಾವು. ಇವು ಇಲ್ಲೇ ನೋಡ್ರಿ ಬಾ, ಅಲ್ಲಿ ಕಡೆ ಇದಕ್ಕ ಬಾ. ಹಂಗ ಕಾಡ್ ದಾರಿ ಒಳಗೆ ಸಾಗಿದ ಬಳಿಕ ನಮ್ಮ ಊರನವ್ರು ಒಬ್ರು ನೋಡ್ರಿ ಚಪ್ಪಲ್ ಇಲ್ದ ಆ ಸಲ ನಮ್ಮ ಊರಿಂದ ನಡ್ಕೋತ ಹೋಗಿರು, ಆದ್ರೆ ಈ ಸಲ ವೆಂಕಟಾಪುರದಿಂದ ಚಪ್ಪಲ್ ಇಲ್ದ ನಡ್ಕೋತ ಬರಾಕತ್ತಾನ್ರಿ. ಈಗ ನಾವು ನಡ್ಕೋತ ನಡ್ಕೋತ ಹೊಂಟದಿವ್ರಿ ಕಾಡ್ನ್ಯಾಗ. ಮತ್ತು ಕಾಡ್ನ್ಯಾಗ ಒಂದ್ ಕಡೆ ಸೊಪ್ಪೆ ಹಾದಿನೂ ಬರ್ಬೋದು, ಚಲೋ ಹಾದಿನೂ ಬರ್ಬೋದು ರೀ. ಮತ್ತು ಅದ್ರೊಳಗೆ ಸ್ವಲ್ಪ ಕಠಿಣ ಹಾದಿನೂ ಬರ್ಬೋದು, ಬರ್ತೈತ್ರಿ. ಮತ್ತು ಆಮೇಲೆ ಇನ್ನ ದೂರ ಐತ್ರಿ ಸಿರ್ಸೈಲಕ್ಕೆ ಹೋಗೋದು, ಬಹುಶಃ ವಸ್ತಿ ಮಾಡಿ ಹೋಗಂಗೆ ಕಾಣ್ತತಿ ಅಲ್ಲಿ. ಹಂಗೆ ನಾವು ಇನ್ನ ಅದೇಂತಾರ ಡಂಗ್ ಮಲ್ಲನ್ ಬಾಯ್ ಅಲ್ಲಿನ ಬಂದೆ ಹೋಗೇ ಇಲ್ರಿ ನಾವು. ಇನ್ನ ಈಗ ಹೊಂಟದೀವಿ ನಡ್ರಿ, ಹೋದ್ವಾಗ ತೋರಿಸ್ತೀವಿ. ಈಗ ಇಲ್ಲಿ ಎಲ್ಲಿಪ್ಪ ಅಂದ್ರೆ ಹಿಂದೆ ಕಲ್ಲು ನೋಡ್ತಿರ್ಲ, ಆ ಕಲ್ಲುಗಳು ಯಾಕೆ ಇಡ್ತಾರಪ್ಪ ಅಂದ್ರೆ ಏನೋ ತಮ್ಮ ಒಂದು ಇಚ್ಛೆ ಪೂರ್ತಿ ಆಕೈತೆ ಅಂತ ಹೇಳಿ ಆ ಕಲ್ಲುಗಳನ್ನು ಇಡ್ತಾರೆ ರೀ. ಅವ್ರದ್ದೊಂದು ನಂಬಿಕೆ ರೀ. ಹಂಗೆ ಹಂಗೆ ಹಿಂದೆ ನೋಡ್ರಿ ಯಾವ ರೀತಿ ಒಂದೊಂದು ಅವ್ರಿಗೇನೋ ಇಷ್ಟ ಅಂತೇಳಿ ಒಂದು ಅರ್ಬಿ ಕಟ್ಟಿ ಅರ್ಬಿ ಅರ್ಬಿ ಒಳಗೆ ಏನೋ ಒಂದು ಹಾಕ್ಯಾರ, ಕಲ್ಲು ಹಾಕಿರ್ಬೋದು ಅನ್ಸತ್ತೆ ರೀ ನನಗೆ. ಹ್ಞೂ ಕಲ್ಲ ಅಂದ್ರೆ ಅವ್ರದ್ದೊಂದು ಏನರೇ ಒಂದು ಬೇಡ್ಕೊಂಡಿದ್ದ ಇಷ್ಟಾರ್ಥ ಪೂರ್ತಿ ಆಗಲಿ ಅಂತೇಳಿ ಈ ರೀತಿ ಕಟ್ಟಿ ಹೋಗಿರ್ತಾರೆ. ಅವ್ರವ್ರ ಭಕ್ತಿ ಅವ್ರವ್ರಿಗೆ ಬಿಟ್ಟಿದ್ರು ಮೊದಲ. ಅಂದ್ರೆ ಅವಾಗ ಈ ಕಾಡಿನಾಗ ಈ ರೀತಿ ಹಾದಿ ಇದ್ದಿದ್ದಿಲ್ಲ, ಎಲ್ಲ ಜನ ಹೋಗಿ ಹಾದಿಯನ್ನು ಮಾಡ್ಯಾರ ಇಟ್ಟು. ಅದ್ರೊಳಗೆ ಕರೆಂಟು ಎಳ್ದಾರೆ. ಈಗ ಹಂಗೆ ಬರ್ಬರ್ತಾ ಬರ್ಬರ್ತಾ ಅಂದ್ರೆ ಹೆಂಗೆ ಜ ಮಂದಿ ಹೆಚ್ಚಾಗತ್ತಲ್ಲ ಹಂಗೆ ಆ ಅಭಿವೃದ್ಧಿ ಕೆಲಸಗಳು ಆಗಕತ್ತಾವ್ರಿ. ಅಲ್ಲೆಲ್ಲೆಲ್ಲೆಲ್ಲ ಎಲ್ಲ ಕಡೆ ನೀರು ಸಿಗತ್ತಾವ್ರಿ, ಮೊದಲು ಸಿಗ್ತಿದ್ದಿಲ್ಲ. ಕಾಡು ದಾರಿ ಒಳಗೆ ನಮ್ಮ ಪಯಣ ಹಂಗೆ ಮುಂದೆ ಸಾಗಿತ್ರಿ. ಸಾಗುವಾಗ ಒಂದು ಕಡೆ ಇಳಕಲ್ ಬಂದ್ರೆ ಒಂದ್ ಕಡೆ ಏರ್ ಬರ್ತಿತ್ತು. ಅಂದ್ರೆ ನಲ್ಲ ಮಲ್ಲಕ್ ಈ ಕಾಡವನ್ನ ದಾಟಿ ಹೋಗ್ಬೇಕಾಗಿರ್ತೈತ್ರಿ ನಾವು. ಹಂಗ ಇಲ್ಲಿ ಚಾಕ್ಲೇಟ್ ತಗೊಂಡು ಚಾಕ್ಲೇಟ್ ತಗೊಂಡ ಹಂಗ ನಡ್ಕೋತ ಮುಂದೆ ಹೋದಿವ್ರಿ. ಮುಂದೆ ಹೋದ ಬಳಿಕ ಇನ್ನ ನಮ್ಗೆ ಸಿಗುದು ಯಾವ್ದಪ್ಪ ಅಂದ್ರೆ ಡಂಕ್ ಮಲ್ಲನ್ ಬಾವಿ ಅಂತಾರ್ರಿ. ಆ ಬಾವಿಯನ್ನ ನೋಡೋನು ನಡ್ರಿ. ಹ್ಮ್ ಬರ್ರಿ, ಹಂಗ ತೆಗಿತ್ ಬರ್ರಿ.
ನೋಡ್ರಿ, ಡೊಂಕ್ ಮಲ್ಲಯ್ಯನ ಬಾವಿ ಅಂತ ಹೇಳಿ ದೂರ ಹೋಗಿತ್ತು. ಮತ್ತ ಇಲ್ಲೇ ಭಾಳ ದೂರ ಹೋಗಿದ್ರ ಇಲ್ಲೇ ಬಂದಿದ್ವಿ. ಈ ಬಾವಿ ತಕ ಈಗ ಯಾರಿಲ್ರಿ. ಇದನ್ನ ನೋಡ್ರಿ, ಈ ಡೊಂಕ್ ಮಲ್ಲಯ್ಯನ ಬಾವಿ ಅಂತಾರೆ ಇದಕ್ಕೆ. ಜಸ್ಟ್ ಈ ಹಾದಿ ಬಿಟ್ಟು ಭಾಳ ದೂರ ಇಲ್ರಿ, ಇದು ಇಲ್ಲೇ ಸನಿ ಐತಿ. ಹಾದಿನೂ ಇಲ್ಲೇ ಐತ್ರಿ, ಬಾವಿನೂ ಇಲ್ಲೇ ಐತಿ. ಇದ ನೋಡ್ರಿ ಡಂಕ್ ಮಲ್ಲನ್ ಬಾವಿ ಅಂತಾರ್ರಿ. ಇಲ್ಲಿ ಮೊದಲ ಶ್ರೀಶೈಲ ಮಲ್ಲಿಕಾರ್ಜುನಿಗೆ ಬರುವಾಗ ಭಕ್ತಾದಿಗಳಿಗೆ ನೀರ್ ಸಿಗ್ತಿರ್ಬೇಕು. ಅದ್ರ ಸಂಬಂಧ ಆ ಒಬ್ಬ ಯಾರು ಇದನ್ನ ಬಾವಿ ತೆಗೆಸಿದ್ರಲ್ಲ ಅವ್ರ ಹೆಸರನ್ನ ಡಂಕ್ ಮಲ್ಲನ್ ಬಾವಿ ಅಂತ ಕರೀತಾರೆ. ಆದ್ರ ಈಗ ಸ್ವಲ್ಪ ಈ ಬಾವಿ ಒಳಗ ನೀರಿಲ್ರಿ. ನೋಡ್ರಿ, ಇನ್ನ ಡೊಂಕ್ ಮಲ್ಲನ್ ಬಾವಿ ನೋಡಿ ಆತು. ಯಾಕಂದ್ರ ಗೊತ್ತಿದ್ದಿಲ್ಲ ಮೊದಲ, ಜೋಡಿ ಬಂದವ್ರಿಗೂ ಗೊತ್ತಿದ್ದಿಲ್ಲ, ಹಂಗ ಹೋಗಿದ್ವಿ. ಆದ್ರ ಅಲ್ಲಿ ಒಬ್ರು ಹೇಳಣ ಮತ್ ಹೊಳೆ ಬಂದ ಈ ಬಾವಿಯನ್ನ ನೋಡ್ಕೊಂಡ್ ಬರಕ ಒಂದ್ ಅವಕಾಶ ಸಿಕ್ಕತ್ರಿ. ಬಾವಿ ನೋಡ್ರಿ, ಮತ್ ನಡ್ರಿ ಇನ್ನು ಮುಂದ್ ಬರೋದು ಯಾವ್ದಪ್ಪ ಅಂದ್ರ ಭೀಮನ್ ಕೊಳ್ರಿ. ಈಗ ನಾವು ಸದ್ಯದಾಗ ಎಲ್ಲಿ ಬಂದದೀವಪ್ಪ ಅಂದ್ರೆ ಭೀಮನ್ ಕೊಳ್ರಿ. ನೋಡ್ರಿ, ಭೀಮನ್ ಕೊಳ್ಳ ಹೆಂಗ ಏನ ತೋರಿಸ್ತಾನೆ. ಟೈಮ್ ಈಗ ಕರೆಕ್ಟ್ ಏಟಾಗೈತಿಪ್ಪ ಅಂದ್ರೆ ಮೂರುವರೆ.
ನಾವು ಇಲ್ಲಿದಿಂದ ಏರಿ ನಾವು ಇಲ್ಲಿ ಹೋಗ್ಬೇಕು ನೋಡ್ರಿ. ಹಂಗ ಈ ಹಾದಿಲೆ ನಾವು ಏರಿ ಹೋಗ್ಬೇಕ್ರಿ ಇನ್ನ ಗುಡ್ಡ. ಇದ ನೋಡ್ರಿ ಭೀಮನ ಕೊಳದ ಏರಿ ಹೋಗುದ್ರಿ. ಇಳಿದು ಇನ್ನ ಮುಂದೈತ್ರಿ ಅಲ್ಲಿ, ಅದನ್ನು ತೋರಿಸ್ತೀವಿ ನೋಡ್ರಿ.
ಇನ್ನ ನಾವು ಭೀಮನ್ ಕೊಳ ಇಳ್ಯಾಕ ಹೊಂಟದೀವಿ. ಸ್ವಲ್ಪ ಎತ್ತರಲೆ ಇಳಿಬೇಕಾಕೈತಿ. ಯಾಕಪ್ಪ ಅಂದ್ರೆ ಅಲ್ಲಿ ಕಾಲು ಜರಿಬೋದ್ರಿ, ಅಂದ್ರೆ ಗುಂಬಾಳ ಇರ್ತೈತಲ್ಲ, ಅದ್ರ ಸಂಬಂಧ. ನಡ್ರಿ ಭೀಮನ್ ಕೊಳ ಈಗ ಇಳ್ಯಾಕ ಹೋಗ್ ಈಗ ಹ್ಞೂ ನಾವು ಈಗ ಇಲ್ಲೇ ಭೀಮನ್ ಕೊಳ ಕೂತದೇವಿ. ಅಂದ್ರೆ ನಮ್ಮ ಊರನವ್ರು ಎಲ್ಲರೂ ಇಲ್ಲೇ ಕೂತಾರ ನೋಡ್ರಿ.
ನಾವು ಭೀಮನ ಕೊಳ ಇಳಿಯಕ್ಕಿಂತ ಮೊದಲು ಸ್ವಲ್ಪ ಕೂತೀವ್ರಿ. ಯಾಕಂದ್ರೆ ನಮ್ ಜನ ಏನ ಬರಾಕತ್ತಿತ್ತು, ಬಂದ್ರು ಅವ್ರನ್ನ ತಗೊಂಡ ಭೀಮನ ಕೊಳ ಇಳಿದೀವ್ರಿ. ಇದನ್ನ ಮುಂದಿನ ವಿಡಿಯೋದಾಗ ನೋಡತ್ರಿ. ಅಲ್ಲಿ ತನಕ ನಮಸ್ಕಾರ ರೀ.